ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಂದಿನಂತೆ ಇವತ್ತು ಕೂಡ ಒಂದು ಯೂಸ್ಫುಲ್ ಆದಂಥ ವಿಡಿಯೋದೊಂದಿಗೆ ಬಂದಿದ್ದೀನಿ. ಫ್ರೆಂಡ್ಸ್, ನಮ್ಮ ಮನೆಗೆ ತುಂಬ ದಿನದಿಂದ ಚಿಮಣಿ ಹಾಕಿಸ್ಕೋಬೇಕು ಅಂದ್ಕೊಂಡ್ರು ಹಾಕ್ಸೋದಕ್ಕಾಗಿರ್ಲಿಲ್ಲ. ಆದ್ರಿಂದ ಇವತ್ತು ಆ ಚಿಮ್ನಿನ ಇನ್ಸ್ಟಾಲ್ ಮಾಡಿಸ್ತಾ ಇದ್ವಿ. ಈ ಚಿಮಣಿ ಯಾವುದು, ಇದ್ರ ಕಾಸ್ಟ್ ಎಷ್ಟು, ಡೈಮೆನ್ಷನ್ ಏನು, ಇದ್ರ ಸಕ್ಷನ್ ಪವರ್ ಏನು, ಎಲ್ಲ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಈ ಚಿಮ್ನಿನ ಅಮೆಜಾನ್ನಲ್ಲಿ ಪ್ರೈಮ್ ಆಫರ್ ಇದ್ದಾಗ ಬುಕ್ ಮಾಡ್ಕೊಂಡ್ವಿ. ಅಮೆಜಾನ್ನಲ್ಲಿ ಇದರ ಬೆಲೆ ಬಂದ್ಬಿಟ್ಟು ₹12,499 ಇದೆ. ಬಟ್ ನಾವು SBI credit card use ಮಾಡಿ ಬೈ ಮಾಡಿದ್ದಕ್ಕೆ 10% ಆಫರ್ ಸಿಕ್ತು. ಸೊ 11,118, ಅಂದರೆ 11,118 ರೂಪಾಯಿಗೆ ನಮಗೆ ಈ ಚಿಮಣಿ ಸಿಕ್ತು. ಬುಕ್ ಮಾಡಿ ಎರಡೇ ದಿನಕ್ಕೆ ಡೆಲಿವರಿ ಕೊಟ್ಟರು. ನೆಕ್ಸ್ಟ್ ಡೇಗೆ ಇನ್ಸ್ಟಾಲೇಷನ್ ಟೀಮ್ನಿಂದ ಕಾಲ್ ಬಂತು. ನಾವು ಅವೈಲೇಬಲ್ ಇದೀವಾ ಇಲ್ವಾ ಅಂತ ಕೇಳಿಕೊಂಡು ಅಪಾಯಿಂಟ್ಮೆಂಟ್ನ ಫಿಕ್ಸ್ ಮಾಡ್ಕೊಳ್ತಾರೆ. ಅವರು ಕೂಡ ಅಪಾಯಿಂಟ್ಮೆಂಟ್ ಏನು ಫಿಕ್ಸ್ ಮಾಡಿದ್ರು ಅದೇ ಟೈಮ್ಗೆ ಕರೆಕ್ಟಾಗಿ ಬಂದರು ಮನೆ ಹತ್ರ. ನನ್ನ ಮಗಳು ಅವ್ರನ್ನ ರಿಸೀವ್ ಮಾಡಿಕೊಂಡು ಮನೆಗೆ ಕರ್ಕೊಂಬಂದು, ಅವರು ಫಸ್ಟ್ ಬಂದ ತಕ್ಷಣ ಚಿಮಣಿ ನೋಡಿ ಅದ್ರ ಸೈಜ್ ಏನಿದೆ ಅದ್ರ ತಕ್ಕನಾಗಿ ಅವರು ಮೆಜರ್ಮೆಂಟ್ನ ತಗೊಂಡು ವಾಲ್ ಮೇಲೆ ನೀಟಾಗಿ ಮಾರ್ಕ್ ಮಾಡ್ಕೊಳ್ತಾರೆ. ನಮ್ಮ ಮನೆ ಕಿಚನ್ ವಾಲ್ ಗ್ಯಾಪ್ ಏನಿದೆ ಅದು ಕರೆಕ್ಟಾಗಿ ಚಿಮಣಿ ಸೈಜ್ಗೆ ಕರೆಕ್ಟಾಗಿ ಇತ್ತು. ಈ ಚಿಮಣಿ ಸೈಜ್ ಬಂದ್ಬಿಟ್ಟು ವಿಡ್ತು 59.5 ಸೆಂಟಿಮೀಟರ್ ಇದೆ, ಹೈಟು 85 ಸೆಂಟಿಮೀಟರ್ ಇದೆ. ಮತ್ತು ಇದರ ಸಕ್ಷನ್ ಪವರ್ ಏನಿದೆ, ಅಂದರೆ ಸಕ್ಕಿಂಗ್ ಪವರ್ ಏನಿದೆ, ಇದು 1350 meter cube per centimeter ಇರುತ್ತೆ. ಅಂದರೆ ಇದು ಏನು ಈ ಗಾಳಿನ ಎಳ್ಕೊಳ್ಳುತ್ತೆ, ಅಂದರೆ ಹೊಗೆನ ಎಳ್ಕೊಳ್ಳೋ ಅಂಥ ಪವರ್ ಇದು. ಇದು ತುಂಬಾನೇ ಇಂಪಾರ್ಟೆಂಟು ಒಂದು ಚಿಮಣಿ ತಗೋಬೇಕಾದ್ರೆ. ಎಷ್ಟು ಜಾಸ್ತಿ ಪವರ್ ಇರುತ್ತೋ ಅದು ತುಂಬಾನೇ ಕಾಸ್ಟ್ಲಿ ಇರುತ್ತೆ. ಸೊ ನೀವು ಯಾವತ್ತು ಚಿಮಣಿ ತಗೋಬೇಕಾದ್ರೆ 1000 ಎಬೋವ್ ಏನಿರುತ್ತೆ ಆ ಸಕ್ಷನ್ ಪವರು, ಅದನ್ನ ಮಾತ್ರ ಚೂಸ್ ಮಾಡಬೇಕು. ನಮ್ಮದು 1350 ಇದೆ. ಸೊ ಅವರು ನೀಟಾಗಿ ಏನು ಚಿಮಣಿ ಸೈಜಿಗೆ ತಕ್ಕನಾಗೆ ಗೋಡೆ ಮೇಲೆ ಮಾರ್ಕ್ ಮಾಡಿಕೊಂಡ್ರು. ಮಾರ್ಕ್ ಮಾಡ್ಕೋಬೇಕಾದ್ರೆ ನೀಟಾಗಿ ಮಾಡಿಸ್ಬೇಕು. ಫಸ್ಟೇ ಪ್ಲ್ಯಾನ್ ಮಾಡ್ಕೊಳ್ಳಿ ಎಲ್ಲಿ ನಿಮ್ಮ ಚಿಮ್ನಿನ ಇನ್ಸ್ಟಾಲ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಯಾಕಂದರೆ ನಿಮ್ಮ ಚಿಮ್ನಿ ಸೈಜ್ ಕರೆಕ್ಟಾಗಿ ಆ ಗ್ಯಾಪಲ್ಲಿ ಆಗಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಚಿಮ್ನಿ ವೇಸ್ಟ್ ಆಗುತ್ತೆ. ಮಾರ್ಕ್ ಮಾಡ್ಕೋಬೇಕಾದ್ರೆ ಕೂಡ ನೀಟಾಗಿ ಮಾರ್ಕ್ ಮಾಡ್ಕೊಳ್ಳೋಕ್ಕೆ ತಿಳಿಸಿ. ಯಾಕಂದರೆ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಂತ ಹೇಳಿದ್ರೆ ನಿಮ್ಮ ಚಿಮ್ನಿ ಕ್ರಾಸ್ ಆಗಿ ಕಾಣಿಸುತ್ತೆ. ಆಮೇಲೆ ಏನು ಈ ಟೆಕ್ನಿಷಿಯನ್ ಬರಬೇಕಾದ್ರೆ ನಿಮ್ಮ ಕಿಚನ್ ಶೆಲ್ಫ್ ಮೇಲಿರೋ ಎಲ್ಲ ಐಟಮ್ಸ್ ಇನ್ಕ್ಲೂಡಿಂಗ್ ಸ್ಟವ್ ಕೂಡ ಎತ್ತಿಟ್ಬಿಡಿ. ಯಾಕಂದರೆ ಅವ್ರಿಗೆ ಇನ್ಸ್ಟಾಲ್ ಮಾಡ್ಕೋಬೇಕಾದ್ರೆ ಸ್ಪೇಸ್ ಬೇಕಾಗುತ್ತೆ, ಮತ್ತು ಡ್ರಿಲ್ ಮಾಡ್ಕೋಬೇಕಾದ್ರೆ ಧೂಳೆಲ್ಲ ಬೀಳ್ತಾ ಇರುತ್ತೆ, ಆಮೇಲೆ ನಿಮ್ಮ ಐಟಮ್ಸ್ ಎಲ್ಲ ಗಲೀಜಾಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದೀನಿ, ಅವ್ರು ಬರೋ ಮುಂಚೆ ಎಲ್ಲಾನು ಕೂಡ ಕಂಪ್ಲೀಟಾಗಿ ಎತ್ತಿಟ್ಬಿಡಿ. ನೀವೇನಾದರೂ ನಿಮ್ಮ ಚಿಮ್ನಿನ ಕಿಚನ್ ವಾಲ್ ಟೈಲ್ಸ್ ಮೇಲೆ ಇನ್ಸ್ಟಾಲ್ ಮಾಡ್ತಾ ಇದ್ರೆ, ಅಂದರೆ ನಿಮ್ಮ ವಾಲ್ಸ್ ಮೇಲೆ ಟೈಲ್ಸ್ ಇದ್ದು ಅದ್ರ ಮೇಲೆ ನಿಮ್ಮ ಕಿಚನ್ ಚಿಮ್ನಿನ ಇನ್ಸ್ಟಾಲ್ ಮಾಡ್ತಾ ಇದ್ರೆ ಸ್ವಲ್ಪ ಹುಷಾರಾಗಿ ಇನ್ಸ್ಟಾಲ್ ಮಾಡಿಸ್ಬೇಕಾಗತ್ತೆ. ಯಾಕಂದ್ರೆ ಡ್ರಿಲ್ ಮಾಡ್ಕೋಬೇಕಾದ್ರೆ ಟೈಲ್ಸ್ ಒಳಗಡೆ ಸಿಮೆಂಟ್ ಏನಾದರೂ ಸರಿಯಾಗಿ ಹಾಕದೇ ಇದ್ರೆ, ಟೊಳ್ಳಿದ್ರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಖಂಡಿತವಾಗ್ಲೂ ಒಡೆದೋಗುತ್ತೆ ಅಂತಾನೆ ಹೇಳ್ಬೋದು. ನಮ್ದು ಕೂಡ ಹಾಗೆ ಆಯಿತು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾವ್ ಹೆಂಗೋ ಒಡೆದಿರೋ ಟೈಲ್ಸ್ನ ಸ್ವಲ್ಪ ವೈಟ್ ಸಿಮೆಂಟ್ ಹಾಕಿ ಹಂಗು ಹಿಂಗು ಅಡ್ಜಸ್ಟ್ ಮಾಡಿಕೊಂಡು ಅಂಟಿಸಿದ್ವಿ. ಸೊ ಏನು ಇದು ಏನಿದೆ ಚಿಮಣಿ ಏನಿದೆ ಅದು ಮುಂದೆ ಇರೋದ್ರಿಂದ ಟೈಲ್ಸ್ ಕಾಣಿಸ್ತಾ ಇಲ್ಲ. ಸೊ ಅದು ಹೆಂಗೋ ಕಂಪ್ಲೀಟ್ ಆಗಿ ಕವರ್ ಆಗಿದೆ. ಸೊ ಅದರಿಂದ ನೀವು ಕೂಡ ಸ್ವಲ್ಪ ಹುಷಾರಾಗಿ ಸ್ವಲ್ಪ ಗಟ್ಟಿ ಇರ್ತಕ್ಕಂಥ ಜಾಗದಲ್ಲಿ ನೀಟಾಗಿ ನೋಡ್ಕೊಂಡು ಡ್ರಿಲ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡಿಸ್ಕೊಳ್ಳಿ. ಸೊ ಡ್ರಿಲ್ ಎಲ್ಲ ಮುಗಿದ್ಮೇಲೆ ಬಾಕ್ಸಲ್ಲೇ ಬಂದಂಥ ಪ್ಲಾಸ್ಟಿಕ್ ಗಟ್ಟ ಮತ್ತು ಸ್ಕ್ರೂಗಳನ್ನ ಫಿಕ್ಸ್ ಮಾಡಿದ್ರು. ಆಮೇಲೆ ಚಿಮ್ನಿನ ಎತ್ಕೊಂಡು ನೀಟಾಗಿ ಅದೇನು ಸ್ಕ್ರೂಗಳಿತ್ತು ಅದೇ ಪ್ಲೇಸ್ಗೆ ಫಿಕ್ಸ್ ಮಾಡ್ಕೊಳ್ತಾರೆ. ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇರುತ್ತೆ, ಅದನ್ನೆಲ್ಲ ನೋಡ್ಕೊಂಡು ಫಿಕ್ಸ್ ಮಾಡ್ಕೊಳ್ತಾರೆ. ಆಮೇಲೆ ಇನ್ನೊಂದು ವಿಷಯ ಫ್ರೆಂಡ್ಸ್, ನೀವೇನಾದರೂ ಈ ಪೈಪ್ ತಂದಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಇನ್ಸ್ಟಾಲೇಷನ್ ಮಾಡೋದು ಕಷ್ಟ ಆಗುತ್ತೆ. ಇದು ಡಕ್ಟ್ ಪೈಪ್ ಅಂತ ಬರುತ್ತೆ. ಇದನ್ನ ಚಿಮ್ನಿ ಜೊತೆ ನಿಮ್ಗೆ ಡೆಲಿವರಿ ಕೊಡ್ಬೇಕಾದ್ರೆ ಅದ್ರ ಬಾಕ್ಸ್ ಒಳಗಡೆ ಇರೋದಿಲ್ಲ ಇದು. ನೀವು ಇದನ್ನ ಸಪ್ರೇಟ್ ಆಗಿ ತರಬೇಕಾಗುತ್ತೆ ಈ ಡಕ್ಟ್ ಪೈಪ್ನ. ಈ ಡಕ್ಟ್ ಪೈಪ್ ಬಂದ್ಬಿಟ್ಟು ನಿಮಗೆ ಅರೌಂಡ್ 600 ರುಪೀಸಿಗೆ ಸಿಗುತ್ತೆ. ಮತ್ತು ಇದಕ್ಕೆ ಜೊತೆಗೆ ಒಂದು ಪ್ಲಾಸ್ಟಿಕ್ ಕ್ಯಾಪ್ ಬರುತ್ತೆ, ಅದನ್ನು ಕೂಡ ತಂದು ತರಬೇಕು. ಅದು ಒಂದು 50 ಟು 100 ರುಪೀಸ್ ಆಗುತ್ತೆ. ಸೊ ಡಕ್ಟ್ ಪೈಪ್ಗೆ ಈ ಕ್ಯಾಪ್ ಏನಿರುತ್ತೆ, ಕ್ಯಾಪ್ನ ನೀಟಾಗಿ ಹಾಕ್ಬಿಟ್ಟು ಸೆಲೋ ಟೇಪ್ ಮಾಡಬೇಕಾಗತ್ತೆ. ನೀಟಾಗಿ ಟೇಪಿಂಗ್ ಮಾಡ್ಕೊಳ್ಳಿ, ಎಲ್ಲೂ ಕೂಡ ಗ್ಯಾಪ್ ಇಲ್ದಿರೋ ಥರ. ಯಾಕಂದರೆ ಇದನ್ನ ಹಾಕ್ಸೋದ್ರಿಂದ, ಕ್ಯಾಪ್ ಹಾಕ್ಸೋದ್ರಿಂದ ಏನು ಯೂಸ್ ಅಂದರೆ ಪಕ್ಷಿಗಳು, ಇಲಿಗಳು ಯಾವುದು ಕೂಡ ಒಳಗಡೆ ಚಿಮ್ನಿ ಒಳಗಡೆ ಬರೋದಿಲ್ಲ. ಅದರಿಂದ ಹೇಳ್ತಾ ಇದ್ದೀನಿ. ಮತ್ತು ಚಿಮ್ನಿ ಹತ್ರ ಕೂಡ ಬಾಟಮಲ್ಲಿ ಕೂಡ ನೀಟಾಗಿ ಟೇಪಿಂಗ್ ಮಾಡಿಸ್ಕೋಬೇಕು. ಯಾಕಂದರೆ ಹೊಗೆ ಏನು ಹೋಗುತ್ತೆ ನಿಮ್ಮ ಸ್ಟೌವಿಂದ ಏನು ಹೊಗೆ ಹೋಗುತ್ತೆ, ಆ ಹೊಗೆ ಕೂಡ ನೀಟಾಗಿ ಹೋಗ್ಬೇಕಾಗತ್ತೆ ಪೈಪ್ ಒಳಗಡೆನೆ, ಎಲ್ಲೂ ಕೂಡ ಆಚೆ ಬರಬಾರ್ದು. ಸೊ ಅಲ್ಲೂ ಕೂಡ ನೀಟಾಗಿ ಟೇಪಿಂಗ್ ಮಾಡಿಸ್ಕೊಳ್ಳಿ. ಇದೆಲ್ಲ ಮಾಡಿಸ್ಕೊಂಡಿದ್ದಾದ್ಮೇಲೆ ಒಂದ್ಸತಿ ನೀಟಾಗಿ ಚೆಕ್ ಮಾಡ್ಕೊಳ್ತಾರೆ. ಚೆಕ್ ಮಾಡ್ಕೊಂಡಿದ್ದಾದ್ಮೇಲೆ ಸ್ವಿಚ್ ಆನ್ ಮಾಡಿ ಈ ಚಿಮ್ನಿ ಬಗ್ಗೆ ಡೆಮೋ ಕೊಡ್ತಾರೆ. ಡೆಮೋನ ಕೇಳಿಸ್ಕೊಳ್ಳಿ ಫ್ರೆಂಡ್ಸ್.
ಬಟನ್ ಸರ್, ಆ ಸೆನ್ಸರ್ ಆನ್ ಮಾಡ್ಬೇಕಾದ್ರೆ ಈ ಕಡೆಯಿಂದ ಸರ್.
ಓಕೆ.
ಓಕೆ, ಲೆಫ್ಟಿಂದ ರೈಟಿಗೆ ಫಸ್ಟ್ ಸ್ಪೀಡ್ ಆನ್ ಮಾಡಬೇಕಾದ್ರೆ ಸೆಕೆಂಡ್ ಸ್ಪೀಡು ಮತ್ತೆ sir
ಆನ್ ಮಾಡಬೇಕಾದ್ರೆ. ಹಾಂ. okay, ಹಾಂ.
third speed sir.
ಹ್ಞೂ.
Off ಮಾಡ್ಬೇಕಾದ್ರೆ 1 2.
ಹ್ಞೂ.
Okay sir, ಸೆನ್ಸರಲ್ಲಿ ಇದು ಸರ್ ನಿಮಗೆ ಟಚ್ಚಲ್ಲಿ ಬಂದ್ಬಿಟ್ಟು ಇದು sir touch button, on button, first speed, second speed, third speed, light. Light ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ, ಬೇಡ ಅಂದ್ರೆ ಆಫ್ ಮಾಡಿ.
ಕೆಳಗಡೆ ಬರುತ್ತಾ?
ಹಾಂ, ಲೈಟ್ ಆಫ್ ಮಾಡ್ಬೇಕಾದ್ರೆ 1 2 ಸರ್.
ಹ್ಞೂ.
ಮತ್ತು ಆಟೋ ಕ್ಲೀನ್ ಅಂತ ಬಂದ್ಬಿಟ್ಟು ಇದರಲ್ಲಿ ಪ್ರೆಸ್ ಮಾಡಿಬಿಟ್ಟು ಇದನ್ನು ಲಾಂಗ್ ಪ್ರೆಸ್ ಮಾಡಿ ಸರ್. ಈ ಬಟನ್ ಲಾಂಗ್ ಪ್ರೆಸ್ ಮಾಡಿದಾಗ ಏನಾಗುತ್ತೆ ನಿಮಗೆ 10 ಮಿನಿಟ್ಸ್ 9 ಮಿನಿಟ್ಸ್ ಬರುತ್ತೆ.
ಹ್ಞೂ.
9 ಮಿನಿಟ್ಸ್ ಹೀಟಿಂಗ್ ಆಟೋ ಕ್ಲೀನ್ ಅಂತ ಆಗುತ್ತೆ ಮೋಟ್ರಲ್ಲಿ.
ಓಕೆ.
ಏನು ಮೋಟ್ರಲ್ಲಿ ಆಯಿಲ್ ಬರುತ್ತೋ ಅದೆಲ್ಲ ಬಂದು ಇದ್ರಲ್ಲಿ ಕಲೆಕ್ಟ್ ಆಗುತ್ತೆ.
ಹ್ಞೂ. ಹ್ಞೂ.
ಇನ್ನು ತೆಗೆದು ವಾಶ್ ಮಾಡಿ ನೀಟಾಗಿ ಡ್ರೈ ಮಾಡಿ ಮತ್ತು.
ಹ್ಞೂ.
ಡೆಮೋ ಎಲ್ಲ ಮುಗಿದ್ಮೇಲೆ ಅವರು ಫಾರ್ಮಾಲಿಟೀಸ್ ಪ್ರಕಾರ ನಮಗೆ ವಾರಂಟಿ ಕಾರ್ಡ್ ಮತ್ತು ಇನ್ಸ್ಟಾಲೇಷನ್ ಸರ್ಟಿಫಿಕೇಟ್ನ ಕೊಟ್ಟರು. ನಮ್ಮ ಹತ್ರ ಸೈನು ಕೂಡ ತಗೊಳ್ತಾರೆ. ಫ್ರೆಂಡ್ಸ್, ಇದು ವಾರಂಟಿ ಪೀರಿಯಡ್ ಬಂದ್ಬಿಟ್ಟು ನಿಮಗೆ 15 ಇಯರ್ಸ್ ಇರುತ್ತೆ. ಏನೇ ಆದರೂ ಕೂಡ ರಿಪೇರಿ ಮಾಡಿಕೊಡ್ತಾರೆ. ಮೋಟಾರ್ ಬಗ್ಗೆ ಮಾತ್ರ, ಮೋಟಾರ್ ಮೇಲೆ ಮಾತ್ರ ವಾರಂಟಿ ಇರೋದು. ಸೊ ಮೋಟಾರ್ ಏನೇ ಆದ್ರೂ ಕೂಡ ಇವರು 15 ಇಯರ್ಸ್ ಒಳಗಡೆ ಏನೇ ಆದರೂ ಕೂಡ ಇವರು ಅದನ್ನು ರಿಪೇರಿ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದೇ ರೀತಿಯಾದಂಥ ಯೂಸ್ಫುಲ್ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.